Audio Jungle. Audio Jungle.
Rashtra Kranti ನ್ಯೂಸ್ಗೆ ಸ್ವಾಗತ. ರೋಣದ ಎಲ್ಲಾ ಗ್ರಾಮ ಪಂಚಾಯಿತಿ ನೌಕರರಿಂದ ಮುಷ್ಕರಕ್ಕೆ ಕರೆ. ರೋಣ ನಗರದ ತಾಲೂಕು ಪಂಚಾಯಿತಿಯಲ್ಲಿ ಎಲ್ಲಾ ಗ್ರಾಮ ಪಂಚಾಯಿತಿಯ ನೌಕರರು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘದ ವತಿಯಿಂದ ರಾಜ್ಯದ ಎಲ್ಲಾ ಗ್ರಾಮ ಪಂಚಾಯಿತಿ ನೌಕರರಿಂದ ಮುಷ್ಕರಕ್ಕೆ ಕರೆ ನೀಡಲಾಗಿದೆ. ಈ ಮುಷ್ಕರದ ಪ್ರಮುಖ ಉದ್ದೇಶಗಳು: ನವ ಗುಲಾಮಗಿರಿಗೆ ತಳ್ಳಲಿರುವ ಕೇಂದ್ರ ಸರ್ಕಾರದ ನಾಲ್ಕು ಕಾರ್ಮಿಕ ಸಂಹಿತೆಗಳ ರದ್ದತಿಗಾಗಿ, ಕಾರ್ಮಿಕ ಕಾನೂನುಗಳಲ್ಲಿ ಕೆಲಸ ಅವಧಿ ಹೆಚ್ಚಳ ಸೇರಿದಂತೆ ಕಾರ್ಮಿಕ ವಿರೋಧಿ ತಿದ್ದುಪಡಿಗಳನ್ನು ಮಾಡುತ್ತಿರುವ ರಾಜ್ಯ ಸರ್ಕಾರದ ಕ್ರಮವನ್ನು ಖಂಡಿಸಿ, ಜೀವನಯೋಗ್ಯ ಕನಿಷ್ಠ ವೇತನ ರು ಮೂವತ್ತಾರು ಸಾವಿರ ರೂಪಾಯಿ ನಿಗದಿಗಾಗಿ, ಗುತ್ತಿಗೆ ಮುಂತಾದ ಖಾಯಮೇತರ ಕಾರ್ಮಿಕರ ಖಾಯಂಗೆ ಶಾಸನಕ್ಕಾಗಿ, ಅಸಂಘಟಿತ ಕಾರ್ಮಿಕರಿಗೆ ಭವಿಷ್ಯ ನಿಧಿ, ಪಿಂಚಣಿ ಸೇರಿದಂತೆ ಕಲ್ಯಾಣ ಸೌಲಭ್ಯಗಳ ಜಾರಿಗಾಗಿ, ರೈತರ ಬೆಳೆಗೆ ಬೆಂಬಲ ಬೆಲೆ ಖಾತ್ರಿಗಾಗಿ, ಬಲವಂತದ ಭೂ ಸ್ವಾಧೀನ ನಿಲ್ಲಿಸಬೇಕೆಂದು ಆಗ್ರಹಿಸಿ, ಕಾರ್ಮಿಕ ವಿರೋಧಿ ನಾಲ್ಕು ಲೇಬರ್ ಕೋಡ್ಗಳ ಜಾರಿ ವಿರೋಧಿಸಿ, ಕರಡು ಅಧಿಸೂಚನೆಯಲ್ಲಿ ಮೂವತ್ತೊಂದು ಸಾವಿರ ರೂಪಾಯಿ ನಿಗದಿಪಡಿಸಿ ಅಂತಿಮಗೊಳಿಸಬೇಕು, ಪಿಂಚಣಿ, ಸೇವಾ ಹಿರಿತನ ಭತ್ಯೆ ಹೆಚ್ಚಳ, ಪಂಚಾಯಿತಿಗೊಂದು ಎಸ್ಡಿಎ, ಎರಡನೇ ಡಿಇಒ ನೇಮಕಾತಿ ಮತ್ತು ಆರೋಗ್ಯ ವಿಮೆ ಜಾರಿಗಾಗಿ, ಸ್ವಚ್ಛ ವಾಹಿನಿಯರ ಒಡಂಬಡಿಕೆ ರದ್ದು, ತರಬೇತಿ ಪಡೆದ ಎಲ್ಲರಿಗೂ ಕಡ್ಡಾಯ ಏಳು ಸಾವಿರದ ಐದುನೂರು ರೂಪಾಯಿ ಗೌರವಧನ, ಸಿಂಗಲ್ ಚಾಲಕರನ್ನು ಪರಿಗಣಿಸಿ ಹದಿನೈದು ಸಾವಿರ ರೂಪಾಯಿ ಗೌರವ ಧನ ನೀಡಲು ಒತ್ತಾಯಿಸಿ ಈ ಎಲ್ಲ ಬೇಡಿಕೆ ಈಡೇರಿಕೆಗಾಗಿ ರೋಣನಗರದ ಎಲ್ಲ ಗ್ರಾಮ ಪಂಚಾಯಿತಿ ನೌಕರರಿಂದ ಮುಷ್ಕರಕ್ಕೆ ಕರೆ ನೀಡಿದ್ದು, ಎಲ್ಲ ಪಂಚಾಯಿತಿಯ ನೌಕರರು ಈ ಮುಷ್ಕರಕ್ಕೆ ಬೆಂಬಲಿಸಿ ಯಶಸ್ವಿಗೊಳಿಸಬೇಕು ಹಾಗೂ ನಮ್ಮ ಎಲ್ಲ ನೌಕರರ ಆರ್ಥಿಕ ಪರಿಸ್ಥಿತಿ ತುಂಬಾ ಹೀನಾಯವಾಗಿದೆ. ಆದ್ದರಿಂದ ನಮ್ಮ ಬೇಡಿಕೆ ಈಡೇರದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನ ಮಾಡಲಾಗುವುದು ಎಂದು ಹಲವಾರು ಪಂಚಾಯಿತಿ ನಾಯ ನೌಕರರು ನಮ್ಮ ರಾಷ್ಟ್ರಕ್ರಾಂತಿ ಚಾನೆಲ್ಗೆ ಮಾಧ್ಯದ ಮಾಧ್ಯಮದೊಂದಿಗೆ ಮಾತನಾಡಿದರು. ವರದಿ ಎಸ್ ವಿ ಸಂಕನಗೌಡ್ರ.
ಮೂವತ್ತೊಂದು ಸಾವಿರ ರೂಪಾಯಿ ಜಾರಿ ಆಗಲೇಬೇಕು. ಕನಿಷ್ಠ ಮೂವತ್ತೊಂದು ಸಾವಿರ ರೂಪಾಯಿ ಗ್ರಾಮ ಪಂಚಾಯತ್ ನೌಕರ ಜಾರಿ ಆಗಲೇಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಗ್ರಾಮ ಪಂಚಾಯತ್ ನೌಕರ ಸಂಘಕ್ಕೆ, ಗ್ರಾಮ ಪಂಚಾಯತ್ ನೌಕರ ಸಂಘಕ್ಕೆ ಸೇವಾ ಹಿರಿತನ ಜಾರಿ ಆಗಲೇಬೇಕು. ಸೇವಾ ಹಿರಿತನ ಜಾರಿ ಆಗಲೇಬೇಕು. ಸಿಐಟಿಯು ಸಿಐಟಿಯು ಗ್ರಾಮ ಪಂಚಾಯತ್ ನೌಕರರ ಸಂಘಕ್ಕೆ, ಗ್ರಾಮ ಪಂಚಾಯತಿ ನೌಕರರ ಸಂಘಕ್ಕೆ ಆರೋಗ್ಯ ವಿಮೆ ಜಾರಿ ಆಗಲೇಬೇಕು. ಪ್ರತಿಯೊಂದು ಗ್ರಾಮ ಪಂಚಾಯತಿ ಸಿಬ್ಬಂದಿಗೆ ವಿಮೆ ಜಾರಿ ಆಗಲೇಬೇಕು. ಸಿಐಟಿಯು ಸಿಐಟಿಯು.
ಸರ್, Rashtra Kranti News ಗೆ ಸ್ವಾಗತ. ತಮ್ಮ ಹೆಸರು ಸರ್?
ನಮಸ್ಕಾರ, ನನ್ನ ಹೆಸರು ವಿಜಯ್ ಕುಮಾರ್ ಗದಗ.
ಈ ಹೋರಾಟ ಯಾವ ಒಂದು ಉದ್ದೇಶಕ್ಕಾಗಿ ಸರ್?
ಈ ಹೋರಾಟ ಸರ್, ನಮ್ಗೆ ನಾವು ಸರ್ಕಾರನ ಏನು ಕೇಳಕತ್ತಿಲ್ಲ. ನಾವು ನಮ್ಗೆ ದಿನ ಐದು ಸಾವಿರ ಕೊಡ್ರಿ, ಎರಡು ಸಾವಿರ ಕೊಡ್ರಿ ಅಂತ ಪಗಾರ ಆಕತ್ತಿಲ್ಲ. ಒಬ್ಬ ಒಂದು ಒಂದು ಭಾರತದ ಒಂದು ಆರೋಗ್ಯ ಒಂದು ಇದ್ರ ಪ್ರಕಾರ ಒಬ್ಬ ಮನುಷ್ಯ ಒಂದು ದಿವಸ ಒಂದು ಪೌಷ್ಟಿಕ ಆಹಾರ ತಿನ್ಬೇಕಾದ್ರೆ ಕನಿಷ್ಠ ಅವಂಗೆ ಏನು ಪೋಷಕಾಂಶಗಳು ಬೇಕು ಅಷ್ಟು ಒಂದು ಖರ್ಚಿನೊಳಗೆ ನಮ್ಗೆ ಬದುಕುವಂಗ, ಒಳ್ಳೆ ಊಟ ಮಾಡುವಂಗ ಒಂದು ನಾವು ಅಷ್ಟೇ ಕೇಳಕತ್ತೀವಿ ಸರ್ಕಾರದಲ್ಲಿ.
ಹ್ಞೂ ಹ್ಞೂ
ನಾವೇನು ಐಷಾರಾಮಿ ಜೀವನ ಕೇಳಕತ್ತಿಲ್ಲ. ನಾವು ನಮ್ಮನ್ನೇನು ಕೆಲಸ ತೊಗೊಂತಿರಲ್ಲ, ನಮ್ಮ ಗ್ರಾಮ ಪಂಚಾಯತ್ ನೌಕರರು ದುಡಿಯೋದಕ್ಕೆ ಟೈಮೇ ಇಲ್ಲ. ಮುಂಜಾನೆ ಆರು ಗಂಟೆ ಹಿಡ್ಕೊಂಡು ರಾತ್ರಿ ಎಂಟು ಗಂಟೆ ಮಟ್ಟ ನಾವು ಕೆಲಸ ಮಾಡ್ತೀವಿ. ನಮ್ಗೆ ಕನಿಷ್ಠ ವೇ ವೇತನ ಇನ್ನೂ ಜಾರಿ ಆಗಿಲ್ಲ.
ಹ್ಞೂ
ಹತ್ತರಿಂದ ಹದಿಮೂರು ಸಾವಿರ ರೂಪಾಯಿ ಪಗಾರದೊಳಗೆ ಏನಾಗತ್ತೆ ರೀ? ಮನ್ಯಾಗ ತಂದೆ ತಾಯಿ ಇರ್ತಾರ, ಶಾಲೆ ಮಕ್ಕಳ ಫೀಸ್ ಇರ್ತೈತಿ.
ಹ್ಞೂ ಹ್ಞೂ
ಹೌದ್ರಾ? ಇದನ್ನೆಲ್ಲ ನಾವು ನಡೆಸ್ಕೋಬೇಕಾದ್ರೆ ನಮ್ಗೆ ಜೀವನ ಕಷ್ಟ ಆಗೈತಿ. ಆದ್ದರಿಂದ ನಾವು ಕನಿಷ್ಠ ವೇತನ ಜಾರಿ ಮಾಡ್ರಿ ಅಂತ ಹೇಳಿ ಮೂವತ್ತಾರು ಸಾವಿರ ರೂಪಾಯಿ ನಮ್ಮ ರಾಜ್ಯ ಸಂಘಟನೆಯವ್ರು ಕೇಳ್ಯಾರ.
ಹ್ಞೂ
ಈಗ ಒಂದು ಕರಡು ಪ್ರತಿ ಈಗ ರೆಡಿ ಆಗೈತಿ. ಅದ್ರೊಳಗೆ ಕನಿಷ್ಠ ಮೂವತ್ತೊಂದು ಸಾವಿರ ನಮಗೆ ಕೊಟ್ಟು ಒಂದು ಹೊತ್ತಿನ ಊಟನ ನಮಗೆ ಒಂದು ದಿವಸದ ಊಟನ ಮಾಡಕ್ಕೆ ಅನುಕೂಲ ಮಾಡ್ಕೊಡ್ರಿ ಅಂತ ಹೇಳಿ ನಾವು ಸರ್ಕಾರ ಕೊಡ್ತಾ ಇದ್ದೀವಿ.
ಈ ಒಂದು ಮುಷ್ಕರ ಒಂದು ಅವಧಿ ನಿಗದಿಪಡಿಸಿರೇನು ಏನು ಇವತ್ತಿಗೆ ಅಷ್ಟೇ ಸೀಮಿತ ಯಾವ ಥರ?
ಈ ಒಂದು ಮುಷ್ಕರ ಇಲ್ಲಿಗೆ ನಿಲ್ಲಂಗಿಲ್ಲ ಸರ. ನಾವು ಈ ಸದ್ಯ ನಾವು ತಾಲೂಕಾ ಸಮಿತಿ ಒಂದು ನಮ್ಮ ಮುಖಂಡರಿಂದ ಕರೆ ಕೊಟ್ಟದ್ದಕ್ಕಾಗಿ ನಾವು ಎಲ್ಲ ಗ್ರಾಮ ಪಂಚಾಯತಿಯಿಂದ ಬಂದೀವಿ.
ಹ್ಞೂ ಸ್ವಲ್ಪ ಹ್ಞೂ
ನಮ್ದು ಹೊಳೆಯಾಲ ಗ್ರಾಮ ಪಂಚಾಯತಿ.
ಹ್ಞೂ
ಈಗ ಮುಂದೆ ಇದು ಬೇಡಿಕೆ ಇರಲಿಲ್ಲ ಅಂದ್ರೆ ನಾವು ಜಿಲ್ಲಾ ಮಟ್ಟದೊಳಗೆ ಮುಂದೆ ಇದನ್ನ ನಾವು ಮುಷ್ಕರನ ಮಾಡ್ತೀವಿ ಅಥವಾ ರಾಜ್ಯ ಮಟ್ಟ ಹಿಂಗೂ ನಮ್ಮ ಒಂದು ಜಿಲ್ಲಾ ಮುಖಂಡರು ಮತ್ತು ತಾಲೂಕು ಮುಖಂಡರ ಒಂದು ನಿರ್ದೇಶನದ ಮೇರೆಗೆ ನಾವು ಮುಂದಿನ ಹೋರಾಟ ಮಾಡುವಂಥ ಕಾರ್ಯಕ್ರಮ.
ಓಕೆ ಸರ್, ಧನ್ಯವಾದ. ನಮ್ಮ ಹೆಸರು?
ಮಲ್ಲಿಕಾರ್ಜುನ ಅರ್ಜುನ್ ಅಂತ.
ಈ ಒಂದು ಬೇಡಿಕೆ ಬಗ್ಗೆ, ಈ ಒಂದು ಮುಷ್ಕರದ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ?
ಆ, ಕರ್ನಾಟಕ ರಾಜ್ಯದೊಳಗೆ ಆರು ಸಾವಿರದ ಇಪ್ಪತ್ತೆರಡು ಗ್ರಾಮ ಪಂಚಾಯತ್ಗಳದಾವು.
ಹ್ಞೂ
ಅದರೊಳಗೆ ಸುಮಾರು ನಲವತ್ತೆಂಟು ಸಾವಿರ ಜನ ನೌಕರರು ಅದಾರ. ಈ ನೌಕರರೊಳಗೆ ಬಹಳಷ್ಟು ಜನ ಇವತ್ತು ನಿವೃತ್ತಿ ಅಂಚಿನೊಳಗೆ ಅದಾರ.
ಈಗ ತಮ್ಮದು ಯಾವ ಗ್ರಾಮ ಪಂಚಾಯತ್ ಸರ್?
ಮಲ್ಲಾಪುರ ಗ್ರಾಮ ಪಂಚಾಯತಿಯಿಂದ ರೀ ನಿವೃತ್ತಿ ಅಂಚಿನೊಳಗೆ ಅದಾರ.
ಎಸ್. ಹ್ಞೂ
ಅವ್ರಿಗೆ ನಿವೃತ್ತಿ ಆದ್ರೆ ಏನೂ ಇಲ್ಲ, ಸೀದಾ ಮನೆಗೆ ಹೋಗ್ಬೇಕು ಅಂತ ಪರಿಸ್ಥಿತಿ ಇದೆ. ಅವ್ರಿಗೆ ಆ, ಪ್ರತಿ ತಿಂಗಳು ಆರು ಸಾವಿರ ರೂಪಾಯಿ ಅಥವಾ ಎಂಟು ಸಾವಿರ ರೂಪಾಯಿ ವೇತ ಆ, ನಿವೃತ್ತಿ ವೇತನ ಕೊಡಬೇಕು.
ಹ್ಞೂ
ಅದೇ ರೀತಿ ಕ- ರಾಜ್ಯಾದ್ಯಂತ ನಮ್ಮ ಸ್ವೀಪರ್ಸ್ ಅಂದ್ರೆ ನೈರ್ಮಲ್ಯ ಕಾಮಗಾರಿ ಮಾಡ್ತ ಮಾಡುವಂಥ ಸಿಬ್ಬಂದಿಗಳದಾರ.
ಹ್ಞೂ
ಅವ್ರ ಆರೋಗ್ಯದೊಳಗೆ ವ್ಯತ್ಯಯ ಆದ್ರೆ ಆದಾಗ ಅವರು ಪಗಾರಕ್ಕಿಂತ ಹೆಚ್ಚಿಗೆ ದವಾಖಾನಿಗೆ ಖರ್ಚು ಮಾಡುವಂಥ ವ್ಯವಸ್ಥೆ ಐತಿ. ಅದಕ್ಕೆ ಆ ಸರ್ಕಾರ ಎಲ್ಲ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಿಗೆ ಆರೋಗ್ಯ ವಿಮೆಯನ್ನು ಜಾರಿ ಮಾಡ್ಬೇಕಂತಂದು ನಾವು ಸರ್ಕಾರವನ್ನು ಒತ್ತಾಯಿಸ್ತೀವಿ.
ಹ್ಞೂ
ಅದೇ ರೀತಿ ಪಂಚಾಯತಿ ಒಳಗೆ ಇವತ್ತು ರಾಜ್ಯ ಮತ್ತು ರಾ- ಆ, ರಾ- ರಾ- ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಅನೇಕ ಯೋಜನೆಗಳನ್ನು ಜಾರಿಗೆ ತೊಗೊಂಬರ್ತೈತಿ.
ಹ್ಞೂ
ಅದನ್ನು ಎಲ್ಲ ಕ ಯೋಜನೆಗಳನ್ನು ಕೆಳಹಂತದೊಳಗೆ ಜಾರಿ ಮಾಡುವುದು ಆ, ಗ್ರಾಮ ಪಂಚಾಯತಿ ಮತ್ತು ಸಿಬ್ಬಂದಿ ವರ್ಗ. ಅವ್ರಿಗೇನೆ ಕನಿಷ್ಠ ಭದ್ರತೆ ಇರಲಾರ್ದಂಥ ಸನ್ನಿವೇಶ ಇವತ್ತಾಗೈತಿ.
ಹ್ಞೂ
ಆ ಆನಂತರ ಕೆಲಸ ಕಾರ್ಯಗಳು ಜಾಸ್ತಿ ಆಗತ್ತವು, ಆ ಸಿಬ್ಬಂದಿ ಸಂಖ್ಯೆ ಕಡಿಮೆ ಆಗೈತೆ. ಅದಕ್ಕೆ ಪ್ರತಿ ಪಂಚಾಯತಿಗೂ ಎಸ್ ಡಿ ಎ ಹುದ್ದೆ ಕೊಡಬೇಕು ಹಾಗೂ ಎರಡನೇ ಡಾಟಾ ಎಂಟ್ರಿ ಆಪರೇಟರ್ ಹುದ್ದೆಯನ್ನು ಮಂಜೂರು ಮಾಡಬೇಕು, ನೇಮಕಾತಿ ಮಾಡ್ಕೊಳಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಹೇಳಾಕತ್ತೀವಿ. ಅದೇ ರೀತಿ ಕೆಲವು ಇವತ್ತಿನ ಕನಿಷ್ಠ ವೇತನದೊಳಗೆ ಹದ್ ಈಗ ಇಪ್ಪತ್ತು ಇಪ್ಪತ್ತೈದು ವರ್ಷ ಕೆಲಸ ಮಾಡಿದಂಥವ್ರಿಗೂ ಒಂದೇ ಪಗಾರ ಐತಿ.
ಹ್ಞೂ ಹ್ಞೂ
ಈಗ ರೀಸೆಂಟಾಗಿ ಒಂದು ವರ್ಷ, ಎರಡು ವರ್ಷ, ಐದು ವರ್ಷ ಸೇವೆ ಮಾಡೋರ್ಗು ಅಷ್ಟೇ ಪಗಾರ ಐತಿ. ಅದಕ್ಕೆ ಸೇವಾ ಹಿರಿತನದ ಮಾದರಿ ಒಳಗೆ ಯಾರು ಜಾಸ್ತಿ ಸೇವೆ ಸಲ್ಲಿಸಿರ್ತಾರೆ ಅವ್ರಿಗೆ ಜಾಸ್ತಿ ಪೇಮೆಂಟ್ ಸಿಗಬೇಕು ಅನ್ ಅಂತೇಳಿ ನಾವು ಇವತ್ತಿನ ಪ್ರತಿಭಟನೆಯಲ್ಲಿ ಸರ್ಕಾರಕ್ಕೆ ಒತ್ತಾಯಿಸ್ತೀವಿ.
ಈಗ ಒಂದು ವೇಳೆ ಇದು ಬೇಡಿಕೆ ಈಡೇರದಿದ್ರೆ ಮುಂದಿನ ನಿಮ್ಮ ಮುಷ್ಕರದ ರೀತಿ ಯಾವ ರೀತಿಯಾಗಿ?
ನಮ್ಮ ರಾಜ್ಯ ಹಾಗೂ ಜಿಲ್ಲಾ ಪದಾಧಿಕಾರಿಗಳು ಏನು ನಿರ್ಣಯ ನಿರ್ಣಯ
ಬರ್ರಿ ಅಧ್ಯಕ್ಷ.
ಹ್ಞೂ ಹ್ಞೂ
ಕೈಗೊಳ್ತಾರ, ಆ ನಿರ್ಣಯದ ಪ್ರಕಾರ ನಾವು ಮತ್ತೆ ಇವು ಈಡೇರದೇ ಇದ್ದರೆ ಜಿಲ್ಲಾ ಪಂಚಾಯತ್ ಮುಂದಾಗಲಿ ಅಥವಾ ಬೆಂಗಳೂರು ಹೋರಾಟ ಮಾಡುವುದಾಗಲಿ, ರಾಜ್ಯ ಸಮಿತಿಯ ಆದೇಶದಂತೆ ನಾವು ಎಲ್ಲ ಸಿಬ್ಬಂದಿಗಳು ನಡ್ಕೊಂತೀವಿ ಅಂತ ಹೇಳ್ತೀವಿ.
ಹ್ಞೂ ಓಕೆ ಸರ್, ಧನ್ಯವಾದ. ಏನಪ್ಪ
ಅದ್ರ ಬಗ್ಗೆ ಏನಿಲ್ಲ.
ಸರ್, ಈ ಒಂದು ಮುಷ್ಕರದ ಬಗ್ಗೆ ತಾವು ಮಾತಾಡಿ ಸರ್, ತಮ್ಮ ಹೆಸರು ಹೇಳಿ.
ಸರ್, ನಮ್ಮ ಹೆಸರು ಸೋಮಶೇಖರಯ್ಯ ಅಂದಾರಯ್ಯ ಓದ್ಸೋಮಠ ಅಂತಂದ್ರಿ.
Yes sir.
Jakli ಗ್ರಾಮ ಪಂಚಾಯತಿ ಬಿಲ್ ಕಲೆಕ್ಟರ್ ನಾವು.
Yes sir.
ಅಂದ್ರೆ ನಾವು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರರ ಸಿ I T ಇವ ಸಂಯೋಜನೆ ಅಡಿಯಲ್ಲಿ ಆ, ರಾಜ್ಯಾದ್ಯಂತ ಗ್ರಾಮ ಪಂಚಾಯತಿ ವತಿಯಿಂದ ನಾವು ಮುಷ್ಕರ ಮಾಡ್ತಿದ್ದೀವಿ.
ಹ್ಞೂ ಹ್ಞೂ
ನಮ್ಮ ಬೇಡಿಕೆಗಳು ಕೆಲವೊಂದು ಈಡೇರ್ಬೇಕಂತ ನಮ್ಮಲ್ಲಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಿದ್ದೀವಿ.
ಎಸ್ ಸರ್.
ಏನ್ರಿ, ನಮ್ಮ ಬೇಡಿಕೆ ಏನಂದರೆ ಕನಿಷ್ಠ ವೇತನ ಹಾಗೂ ಕರಡು ಅಧಿಸೂಚನೆ ರೂಪಾಯಿ ಮೂವತ್ತೊಂದು ಸಾವಿರದ ನಿಗದಿಪಡಿಸಬೇಕೆಂದು ನಮ್ಮ ಒತ್ತಾಯ ಒಂದನೇದು.
ಹ್ಞೂ ಹ್ಞೂ
ಹಾಗೆ ಎರಡನೇದು ಸೇವಾ ಹಿರಿತನ ಹೆಚ್ಚಳಕ್ಕೆ ಒತ್ತಾಯ.
ಹ್ಞೂ
ಹಾಗೆ ಮೂರನೇದು ಪಿಂಚಣಿಗಾಗಿ ಒತ್ತಾಯಿಸಿ, ನಾಲ್ಕನೇದು ಆರೋಗ್ಯ ವಿಮಾ ಜಾರಿಯಾಗಬೇಕೆಂದು ಒತ್ತಾಯ, ಐದನೇದು ಪಂಚಾಯತಿಯಿಂದ ಎಸ್ ಡಿ ಎ ಮತ್ತು ಎರಡನೇದು ಡಿ ಒ ನೇಮಕಾತಿ ಒತ್ತಾಯ, ಮೂರನೇದು ಸ್ವಚ್ಛ ವಾಹಿನಿ ಒಡಂಬಡಿಕೆ ರದ್ದುಪಡಿಸಿ ಏನ್ರಿ ಎಲ್ಲರಿಗೂ ಕಡ್ಡಾಯವಾಗಿ ಏಳುನೂರ ಏಳು ಸಾವಿರದ ಐನೂರು ಗೌರವಧನ ಒತ್ತಾಯಿಸಿದ್ದೇವೆ.
ಹ್ಞೂ
ಸಿಂಗಲ್ ಚಾಲಕರ ಪರಿಗಣಿಸಿ ಹದಿನೈದು ಸಾವಿರ ರೂಪಾಯಿಗಳನ್ನು ನಿಗದಿಪಡಿಸಬೇಕೆಂದು ನಮ್ಮ ಒತ್ತಾಯ. ಎಲ್ಲ ಬೇಡಿಕೆಗಳು ಬಗೆಹರುವವರೆಗೂ ನಾವು ಈ ಹೋರಾಟವನ್ನು ಮುಂದುವರಿಸುತ್ತೇವೆ.
ಓಕೆ ಸರ್, ಧನ್ಯವಾದ.
ನಮಸ್ತೆ ಸರ್.